Okay sir.
Basavaraj ಬೊಮ್ಮಾಯಿಯವರು ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ನನ್ನ ಬಹಳ ಆತ್ಮೀಯ ಸ್ನೇಹಿತರು ಮತ್ತೆ ಗೆಲ್ಲುವಂತ ಅಭ್ಯರ್ಥಿ. ಮೊದಲು ಸರ್ವೇನಲ್ಲೂ ಕೂಡ ಬೊಮ್ಮಾಯಿಯವರು ನಿಂತರೆ ಇದು ಸ್ಥಾನ ಗೆಲ್ತೈತೆ ಅಂತ ಸರ್ವೆ ರಿಪೋರ್ಟ್ ಕೂಡ ಇದೆ. ಬೊಮ್ಮಾಯಿಯವರು ಇಲ್ಲಿ ಸುಮಾರು ಎರಡರಿಂದ ಮೂರು ಲಕ್ಷ ಅಂತರದಲ್ಲಿ ಗೆಲ್ಲುವಂತ ವಾತಾವರಣ ಇದೆ. ಜನ ಬೊಮ್ಮಾಯಿಯವರ ಪರವಾಗಿ ಅವ್ರು ಮಾಡಿರೋ ಅಭಿವೃದ್ಧಿ ಕಾರ್ಯಗಳು, ಮೆಡಿಕಲ್ ಕಾಲೇಜ್ ಇರ್ಬೋದು, ಇಡೀ ಜಿಲ್ಲೆಗೆ ಒಂದು ಹೊಸ ಹುರುಪನ್ನ ಕೊಟ್ಟು ಅಭಿವೃದ್ಧಿ ಕಾರ್ಯನ ಮಾಡಿದ್ದಾರೆ. ಅದರಿಂದ ಬೊಮ್ಮಾಯಿಯವರ ಗೆಲುವು ಶತಸಿದ್ಧ. ಅದಕ್ಕೋಸ್ಕರ ನಾನು ಕೂಡ ಇವತ್ತು ಚುನಾವಣಾ ಪ್ರಚಾರಕ್ಕೆ ಬಂದಿದ್ದೇನೆ.
ಸರ್, ಬೇಟಿ ಬಟ್ ನಿಲುವೇನು ಅಂತ ಹೇಳಿ ಸ್ಪಷ್ಟಪಡಿಸ್ಬೇಕಂತ ಹೇಳಿ ಡಿ ಕೆ she ಅವರು ಹೇಳ್ತಾರೆ ಸರ್.
ಯಾರು ಕೇಳ್ತಾವ್ರೆ? ಕಾಂಗ್ರೆಸ್ ಅವರು. ಯಾರು ಹೇಳ್ತಾವ್ರೆ?
D K She sir, D K Shivakumar ಅವರು.
D K Shivakumar. Congress D K Shivakumar.
D C
D K Shivakumar ಅವರು ಕಾಂಗ್ರೆಸ್ ಪಾರ್ಟಿಯವರ, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅಲ್ವಾ?
ಹೌದು
ಹಾ, ಹೋದ್ ಸರಿ ಪ್ರಜ್ವಲ್ ರೇವಣ್ಣ ಇವಾಗ ಎಂ ಪಿ ಅಲ್ವಾ? ಅವ್ರು ಎಂ ಪಿ ಆಗಿದ್ದಾರೆ, ಈಗಲೂ ಎಂ ಪಿನೇ, ಕರೆಕ್ಟಾ?
ಹೌದು ಹೌದು
ಅವ್ರಿಗೆ ಹೋದ್ ಸರಿ ಕ್ಯಾನ್ವಾಸ್ ಮಾಡಿದವ್ರು ಯಾರು? ಅವ್ರಿಗೆ ಟಿಕೆಟ್ ಕೊಟ್ಟವ್ರು ಯಾರು? ಕಾಂಗ್ರೆಸ್ ಅವರೇ. ಟಿಕೆಟ್ ಕೊಟ್ಟವರು, ಅವ್ರನ್ನ ಗೆಲ್ಸಿದವರು ಎಲ್ಲ ಕಾಂಗ್ರೆಸ್ ಅವರೇ. ಅವರು ಈಗ ನಮ್ಮ ಮೇಲೆ ಯಾಕೆ ಆಪಾದನೆ ಮಾಡ್ತಾರೆ? ನಾವು ಈಗ ಅಲಯನ್ಸ್ ಪಾರ್ಟಿ ಪಾರ್ಟ್ನರ್. ಇನ್ನೂ ಅವರು ರಿಸಲ್ಟ್ ಬಂದಿಲ್ಲ, ಇನ್ನೂ ರಿಸಲ್ಟ್ ಬಂದಿಲ್ಲ. ರಿಸಲ್ಟ್ ಬಂದ್ಮೇಲೆ ಅವರು alliance N D A part N D A N D A ಗೆಲುವಿನ ಅಭ್ಯರ್ಥಿ ಆಗ್ತಾರೆ. ಈಗ ಅವರು ಸಿಟ್ಟಿಂಗ್ ಎಂ ಪಿ, ಹಿಂದೆ ಕಾಂಗ್ರೆಸ್ ಅವರೇ ಅವ್ರಿಗೆ ಬೆಂಬಲ ಮಾಡಿ ಗೆಲ್ಸ್ಕೊಂಡೋದ್ರು. ಫಸ್ಟ್ ಅವರು ಉತ್ತರ ಹೇಳ್ಬೇಕು, ನಾವಲ್ಲ ಉತ್ತರ.
ಅದೇ.
ಈಗಾಗಲೇ ಕುಮಾರಸ್ವಾಮಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಕಾನೂನಿಗಿಂತ ದೊಡ್ಡವ್ರು ಯಾರು ಇಲ್ಲ. ಈಗಾಗಲೇ ಕಾಂಗ್ರೆಸ್ ಅವರು ಅರ್ಜೆಂಟ್ ಆಗಿ, ಬಹಳ ಅರ್ಜೆಂಟ್ ಆಗಿ ಎಸ್ ಐ ಟಿ ರಚನೆಯನ್ನು ಕೂಡ ಮಾಡಿದ್ದಾರೆ. ಎಸ್ ಐ ಟಿ ರಿಪೋರ್ಟ್ ಏನ್ ಬರುತ್ತೆ, ನ್ಯಾಯಾಲಯ ಏನ್ ರಿಪೋರ್ಟ್ ಕೊಡುತ್ತೆ, ಅದಕ್ಕೆ ತಲೆ ಬಾಗ್ಲೇಬೇಕು. ಯಾರಾದ್ರೂ ಅಷ್ಟೇ, ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ. ಬಿಜೆಪಿಯ ನಿಲುವು ಸ್ಪಷ್ಟ ಇದೆ. ಕಾನೂನು ಅಡಿಯಲ್ಲೇ ಎಲ್ಲವೂ ಸಮಾನ.
Manju sir, ಒಂದ್ ಸ್ವಲ್ಪ ಹಿಂದ.
ಕಾನೂನು ಅಡಿಯಲ್ಲಿ ಏನ್ ಕ್ರಮ ತೆಗೆದುಕೊಳ್ಬೇಕು ಆ ಕ್ರಮವನ್ನ ಆ, ನ್ಯಾಯಾಲಯ ತೆಗೆದುಕೊಳ್ಳುತ್ತೆ.
ಸರ್, ಗ್ಯಾ ಈಗ ಬಿ- ಕಾಂಗ್ರೆಸ್ ಗ್ಯಾರಂಟಿಯಿಂದ ಬಿಜೆಪಿ ವತಿಯಿಂದ ಈ ತರ ಮಾತಾಡ್ತಾ ಇದಾರೆ ಏನೋ ಅಂತ.
ಕಾಂಗ್ರೆಸ್ ಗ್ಯಾರಂಟಿ ಇನ್ನೂ ಸರಿಯಾಗಿ ಡಿಸ್ಟ್ರಿಬ್ಯೂಷನ್ ಆಗಿಲ್ಲ. ರಾಜ್ಯ ಪಾಪರಾಗ್ಬಿಟ್ಟಿದೆ. ಈಗ ಬರಗಾಲದ ಹಣವನ್ನ ನರೇಂದ್ರ ಮೋದಿಯವರು ಬಿಡುಗಡೆ ಆಗಿಲ್ಲ ಅಂದಿದ್ರೆ ಕಾಂಗ್ರೆಸ್ ಸರ್ಕಾರ ಇನ್ನಷ್ಟು ಪಾಪರಾಗ್ಬಿಡ್ತಾ ಇದೆ. ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರು ಬರಕ್ಕೆ ಸಂಬಂಧಪಟ್ಟಂತೆ, ಫ್ಲಡ್ಗೆ ಸಂಬಂಧಪಟ್ಟಂತೆ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿ ಮನಮೋಹನ್ ಸಿಂಗ್ ಅವರು ಹಿಂದೆ ಹತ್ತು ವರ್ಷ ಕಾಲದ ಇದ್ದಾಗ ಅವ್ರು ಬಿಡುಗಡೆ ಮಾಡಿರೋದು ಮೂರ್ ಸಾವಿರದ ಐನೂರು ಕೋಟಿ ಮಾತ್ರ.
ನಾವು ಕೇಳಿದ್ದು ನಲವತ್ನಾಲ್ಕು ಸಾವಿರದ ಕೋಟಿ, ನಾವು ಕೇಳಿದ್ದು ನಲವತ್ನಾಲ್ಕು ಸಾವಿರ ಕೋಟಿ, ಅವ್ರು ಬಿಡುಗಡೆ ಮಾಡಿದ್ದು ಸುಮಾರು ಒಂಬತ್ತು ಪರ್ಸೆಂಟ್ ಅಷ್ಟೇ, ಎಂಟರಿಂದ ಒಂಬತ್ತು ಪರ್ಸೆಂಟ್ ಅಷ್ಟೇ. ಆದ್ರೆ ನರೇಂದ್ರ ಮೋದಿಯವರು ಈಗ ಹಣ ಕಳೆದ ಹತ್ತು ವರ್ಷದಲ್ಲಿ ಬಿಡುಗಡೆ ಮಾಡಿರೋದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಹಣ ಬಿಡುಗಡೆಯನ್ನ ಮಾಡಿದ್ದಾರೆ. ಅಂದ್ರೆ ಟ್ಯಾಲಿ ಮಾಡಿ. ಅದರಿಂದ ನಾನು Congress ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ಈ ಹಣ ಏನ್ ಬಿಡುಗಡೆ ಮಾಡಿದ್ದಾರೆ ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ, ಆಮೇಲೆ ಇದನ್ನು ನುಂಗಾಕ ಪ್ರಯತ್ನವನ್ನ ಮಾಡಬೇಡಿ Congress. ಯಾಕಂದ್ರೆ Congress ಅವರು ನುಂಗಣ್ಣುಗಳು, ಟೂ ಜಿ ತ್ರೀ ಜಿ ಹಗರಣಗಳು ಇಲ್ಲಿ ಅಷ್ಟೇ, ಅವಾಗ ಟ್ಯಾಕ್ಸ್ಗಳೆಲ್ಲ ಹಾಕಿದ್ದೀರಾ. ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಎಲ್ಲ ಕರ್ನಾಟಕದ ಹಣವನ್ನ ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಅಲ್ಲಿಗೆ ಕಳಿಸ್ತಾ ಇದ್ದಾರೆ Congress ಚುನಾವಣೆ.
Congress Congress A T M ಅಂತ ಇದು Karnataka.
Hundred percent A T M A. ಅದಕ್ಕೋಸ್ಕರ ನಾವು ಕಾವಲುಗಾರ ರೀತಿ ಕಾವಲು ಕಾಯ್ತೀರಿ. ನರೇಂದ್ರ ಮೋದಿಯವರು ಕೊಟ್ಟಿರುವಂತ ಒಂದೊಂದು ಪೈಸಾನು ಕೂಡ ರೈತರ ಮನೆ ಬಾಗಿಲಿಗೆ ಮುಟ್ಟಬೇಕು, ಇಲ್ಲಾಂದ್ರೆ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತೀವಿ.
ಇನ್ನು ಹೆಚ್ಚಿಗೆ ಹಣ ಬೇಕಾಗ್ತೈತಿ, ಅದಕ್ಕೆ ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೇವೆ ಅಂತ ಹೇಳಿ.
ಕಾನೂನು ಹತ್ಬಿಟ್ಟಿದ್ದಾರೆ. ನಾನು ಅವ್ರಿಗೆ ಹೇಳ್ತೀನಿ, ವಿನಂತಿ ಮಾಡ್ತೀನಿ, ಮಾಡಿ ಹೋಗಿ ಚೀಮಾರಿ ಹಾಕ್ಸ್ಕೊಂಡ್ ಬರ್ತೀರಾ, ಗ್ಯಾರಂಟಿ ಚೀಮಾರಿ ಹಾಕ್ತಾರೆ. ಈಗ ಕೊಟ್ಟಿರೋ ಅಮೌಂಟ್ ಏನಿದೆಯಲ್ಲ ಮೂರ್ ಸಾವಿರದ ಐನೂರ ನಾನೂರ ಐವತ್ನಾಲ್ಕು ಕೋಟಿ ಹೈಯೆಸ್ಟ್ ಕಳೆದ ಇಪ್ಪತ್ತು ವರ್ಷದಲ್ಲಿ ಯಾವುದೇ ಸೆಂಟ್ರಲ್ ಗೌರ್ಮೆಂಟು ಇಷ್ಟ ಹಣ ಕೊಟ್ಟೇ ಇಲ್ಲ. First time in the history of the Karnataka central government ಇಷ್ಟೊಂದು ದೊಡ್ಡ ಅಮೌಂಟ್ ಕೊಟ್ಟು, ಇಷ್ಟು ಕೊಟ್ರು ಇವ್ರಿಗೆ ಅದಲ್ಲ, ಲೂಟಿ ಮಾಡಕ್ಕೆ ಜಾಸ್ತಿ ಬಂದ್ರೆ ಲೂಟಿ ಮಾಡ್ಬೋದು, ತಿಂದ್ಬಿಡೋಣ ಚಂದಾಗಿ ಅಂತೇಳಿ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಸ ಖಜಾನೆ ಖಾಲಿ ಆಗ್ಬಿಟ್ಟಿದೆ, ಸಂಬಳ ಕೊಡಕ್ಕೂ ದುಡ್ಡಿಲ್ಲ ಅವ್ರ ಹತ್ರ, ಅನುದಾನಗಳು ಕೊಡಕ್ಕೆ ದುಡ್ಡಿಲ್ಲ.
ತಡಿಯೋ ಮಾರಾಯ, ನಾನು
ಇಡೀ ಒಂದು ವರ್ಷದಲ್ಲಿ ಒಂದೇ ಒಂದು ಡೆವಲಪ್ಮೆಂಟ್ ವರ್ಕ್ ಎಲ್ಲೂ ಮಾಡಿಲ್ಲ, ಒಂದು ಆಸ್ಪತ್ರೆ ಕಟ್ಟಿಲ್ಲ, ಒಂದು ಒಂದು ಶಾಲೆ ಕಟ್ಟಿಲ್ಲ. ಅದರಿಂದ ಪಾಪರಾಗಿರುವಂತ Congress ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ದಿವಾಳಿ ಆಗಿದೆ. ಅದಕ್ಕೋಸ್ಕರ ಈ ತರ ಇಲ್ಲ ಸಲ್ಲದ ಆಪಾದನೆ.
ಸರ್, PrajwalRevanna ಅವರು ಪಕ್ಷದ ಉಚ್ಚಾಟನೆ.